ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಒಂದು ಆತ್ಮೀಯವಾದ ಒಂದು ಸ್ವಾಗತ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಕೊರ್ನೂರು ಗ್ರಾಮದಲ್ಲಿ ಇವತ್ತು ಈ ಟೊಮೊಟೊ ನಾನು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಬೇಸಿಕ್ಕಿಂದ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಇದಕ್ಕೆ ಬಳಕೆ ಮಾಡ್ತಾ ಬರ್ತಾ ಇದ್ದಾರೆ. ಮೊದಲಿಗೆ ಡ್ರಿಪ್ಪಲ್ಲಿ ನಮ್ಮ ಸೇತು ಮತ್ತು ಎನ್ ಪಿ ಕೆ ಅನ್ನೋದು ಪ್ಲಾಂಟಿಂಗ್ ಮಾಡೋಕ್ಕಿಂತ ಮೊದಲು ಇದಕ್ಕೆ ಡ್ರಿಪ್ಪಲ್ಲಿ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಆ ಬೀನ್ಸ್ಗೂ ಕೂಡ ಎರಡನೇ ಬಾರಿ ನಮ್ಮ ಹತ್ರ ಪ್ರಾಡಕ್ಟ್ ಕೂಡ ಇವತ್ತು ಇವರು ಖರೀದಿ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಸ್ಟೆಮ್ ರಿಚ್ ಇದಕ್ಕೆ ರೆಗ್ಯುಲರ್ ನೀವು ಸ್ಪ್ರೇ ಮಾಡಿರಿ,
ಹ್ಞೂ. ಹಾಂ, ಅದೇ.
ಫ್ಲವರ್ ಇನ್ನೂ ಚೆನ್ನಾಗಿ ಸೆಟ್ ಆಗುತ್ತೆ, ಫ್ಲವರ್ ಡ್ರಾಪ್ ಆಗಲ್ಲ.
ಹ್ಞೂ.
ಮತ್ತು ಆಮೇಲೆ ಹಂಬು ಕೂಡ ಇನ್ನೂ ಚೆನ್ನಾಗಿ ಹೋಗುತ್ತೆ.
ಹ್ಞೂ.
ಹ್ಞೂ ಅದನ್ನ ರೆಗ್ಯುಲರ್ ಇದು ಮಾಡ್ಕೊಳ್ರಿ ನೀವು. ಎಲ್ಲ ಗ್ರೀನಿಶು ಎಲ್ಲ ಚೆನ್ನಾಗಿದೆ.
ಹ್ಞೂ.
ಇನ್ನು ಸ್ವಲ್ಪ ಫ್ಲವರಿಂಗ್ ಸ್ವಲ್ಪ ಇದಾಯ್ತು ಅಂದರೆ ನಿಮಗೆ ಇನ್ನು ಸ್ವಲ್ಪ ಅನುಕೂಲ ಆಗುತ್ತೆ.
ಹೌದೌದಣ್ಣ.
ಯಾಕಂದರೆ ಇನ್ನೂ ಅಂಬು ಹೋಗ್ತಾ ಇದೆಯಲ್ಲ ಅಣ್ಣ,
ಹ್ಞೂ ಹ್ಞೂ.
ಮಾಡ್ಬೋದು. ಇನ್ನೂ ಫ್ಲವರ್ ಚೆನ್ನಾಗಿ ಸೆಟ್ ಆಗುತ್ತೆ.
ಇನ್ನು ಇದೆಲ್ಲ ಕ್ಲೋಸ್ ಆಗ್ಬಿಡ್ತೈತೆ, ಮೇಲೆಲ್ಲ ಕ್ಲೋಸ್ ಆಗ್ಬಿಡ್ತೈತೆ, ಅದು ನೋಡಿದ್ರಲ್ಲ.
ಹಾಂ ಹಾಂ ಅಲ್ಲ ಅಲ್ಲ ಮೇಲೆ ಕ್ಲೋಸ್ ಆಗುತ್ತೆ, ಬಟ್ ಇನ್ನೂ ಫ್ಲವರ್ ಇನ್ನೂ ಚೆನ್ನಾಗಿ ಸೆಟ್ ಆಗುತ್ತೆ.
ಹ್ಞೂ.
ಯಾಕಂದರೆ ಅಂಬು ನೋಡ್ರಿ ಇನ್ನೂ ತುಂಬ ಮೇಲೆ ಹೋಗ್ತಾ ಇದೆ, ಇನ್ನೂ ಚೆನ್ನಾಗಿ ನಿಮಗೆ ಸೆಟ್ ಆಗುತ್ತೆ ಅದು.
ಹೌದೌದು. ಹ್ಞೂ.
ಸ್ಟೆಂಬ್ರಿಚು ರೆಗ್ಯುಲರ್ ನೀವು ಸ್ಪ್ರೇ ಮಾಡಿ, ಸ್ಟೆಂಬ್ರಿಚು ಮತ್ತು ಬಯೋ ನೈಂಟಿ ನೈನು ಮತ್ತು ಸ್ಟೆಂಬ್ರಿಚು ಒಂದೊಂದು ಬುಡಕ್ಕೆ ಕೊಟ್ಕೊಳ್ಳಿ.
ಹ್ಞೂ. ಹ್ಞೂ. ಹ್ಞೂ.
ಸೊ ನಿಮ್ಗೇನಾಗುತ್ತೆ ಅಂದರೆ ನಿಮಗೆ ಹಂಬು ಕೂಡ ನಿಮಗೆ ದಪ್ಪ ಬರುತ್ತೆ, ಹಂಬು ಕೂಡ ನಿಮ್ಗೆ ಚೆನ್ನಾಗಿ ಪಾಸ್ ಆಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಸ್ಪ್ರೇ ಮಾಡೋದ್ರಿಂದ ಏನಾಗ್ತೈತೆ ಅಂದರೆ ಲಾಕ್ಸು ಚೆನ್ನಾಗಿ ಹೊಡೆಯುತ್ತೆ ನಿಮಗೆ, ಫ್ಲವರ್ ಚೆನ್ನಾಗಿ ಸೆಟ್ ಆಗುತ್ತೆ.
ಹ್ಞೂ.
ಹ್ಞೂ ಆ ಥರ ಹಂಗೆ ಮಾಡಿರಿ.
ಸರಿ ಸರಿ.
ಹಂಬು ಕ್ವಾಲಿಟಿ ಮತ್ತು ಅದೇ ರೀತಿ ನೀವು ಎಲೆ ಕೂಡ ಗಮನಿಸ್ಬೋದು, ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ ಸ್ನೇಹಿತರೆ. ನಿಮ್ಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಮತ್ತೊಮ್ಮೆ ನಾನು ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ, ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ನಾವು ಯೂಟ್ಯೂಬಲ್ಲಿ ಕೂಡ ನಾವು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀವಿ, ಆ ವಿಡಿಯೋಸ್ ಕೂಡ ನೀವು ಅದನ್ನು ಚೆಕ್ ಮಾಡ್ಬೋದು. ನೀವು ನಮ್ಮ ಯೂಟ್ಯೂಬ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸ್ನೇಹಿತರೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.